ತಮಿಳುನಾಡು ಪ್ರವಾಸದಲ್ಲಿರುವ ಪ್ರಧಾನಿ narendra modi ಅವರು ಇಂದು ತೂತುಕುಡಿಯಲ್ಲಿ ಸುಮಾರು 17,300 ಕೋಟಿ ರೂಪಾಯಿಗಳಿಗೂ ಅಧಿಕ ಮೊತ್ತದ ಹಲವು ಮೂಲಸೌಕರ್ಯ ಯೋಜನೆಗಳಿಗೆ ಚಾಲನೆ ನೀಡಿದರು. ಇದೇ ವೇಳೆ ಪ್ರವಾಸೋದ್ಯಮಿಗಳಿಗೆ ಅನುಕೂಲವಾಗುವಂತೆ 10 ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಜಲಮಾರ್ಗದಲ್ಲಿ ಸಂಚರಿಸುವ 75 ಲೈಟ್ ಹೌಸ್ಗಳನ್ನು ಉದ್ಘಾಟಿಸಿದರು. ಚಿದಂಬರ್ ಬಂದರಿನಲ್ಲಿ ಔಟರ್ ಹಾರ್ಬರ್ ಕಂಟೈನರ್ ಟರ್ಮಿನಲ್ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಿ, ಹರಿತ್ ನೌಕಾ ಉಪಕ್ರಮದಡಿ ಭಾರತದ ಮೊದಲ ದೇಶೀಯ ಹಸಿರು ಹೈಡ್ರೋಜನ್ ಇಂಧನ ಕೋಶವನ್ನು ಪ್ರಧಾನಿ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ರಾಜ್ಯಪಾಲರಾದ ಆರ್ಎನ್ ರವಿ, ಕೇಂದ್ರ ಸಚಿವರಾದ ಡಾ ಎಲ್ ಮುರುಗನ್, ಶ್ರೀಪಾದ್ ಯೆಸ್ಸೋ ನಾಯಕ್, ಸರ್ಬಾನಂದ್ ಸೋನೋವಾಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
Unprecedented growth over the past decade.
विकसित भारत के लक्ष्य पर
ಬಳಿಕ ಪ್ರಧಾನಿ, ಇಂದು ತಮಿಳುನಾಡಿನ ತೂತುಕುಡಿಯು ಪ್ರಗತಿಯ ಹೊಸ ಅಧ್ಯಾಯವನ್ನು ಬರೆಯುತ್ತಿದೆ. ವಿಕಸಿತ ಭಾರತದ ಪರಿಕಲ್ಪನೆಯನ್ನು ಸಾಕಾರಗೊಳಿಸಲು ಹಾಗೂ ಏಕ್ ಭಾರತ್ ಶ್ರೇಷ್ಠ ಭಾರತ್ ಘೋಷಣೆಯನ್ನು ಸಾಕಾರಗೊಳಿಸಲು ಇದು ಬಹುದೊಡ್ಡ ಕೊಡುಗೆಯಾಗಿದೆ ಎಂದರು. ತಮಿಳುನಾಡಿನಲ್ಲಿ ಆರಂಭವಾಗುತ್ತಿರುವ ಈ ಅಭಿವೃದ್ಧಿ ಕಾರ್ಯಗಳಿಂದ ಬಹುದೊಡ್ಡ ಪ್ರಮಾಣದ ಉದ್ಯೋಗ ಸೃಷ್ಟಿಯಾಗಲಿದೆ ಎಂದರು. ತಮಿಳುನಾಡಿನ ಜನರ ಹಲವು ದಶಕಗಳ ಬೇಡಿಕೆಯನ್ನು ಇಂದಿನ ಕೇಂದ್ರ ಸರ್ಕಾರ ಸಾಕಾರಗೊಳಿಸುತ್ತಿದೆ ಎಂದ ಪ್ರಧಾನಿ, ಇದುವರೆಗೆ ಕೇಂದ್ರದಿಂದ ಜಾರಿಗೊಳಿಸಲಾದ ಹಲವಾರು ಅಭಿವೃದ್ಧಿ ಕಾರ್ಯಗಳ ಮಾಹಿತಿ ನೀಡಿದರು. ತಮಿಳುನಾಡು ಸೇರಿದಂತೆ ವಿವಿಧ ರಾಜ್ಯಗಳಲ್ಲಿ ಪ್ರವಾಸೋದ್ಯಮಕ್ಕೆ ಉತ್ತೇಜನ ನೀಡಲಾಗಿದೆ. ಇವುಗಳಿಂದಾಗಿ ಭಾರತವು ಅತಿದೊಡ್ಡ ಪ್ರವಾಸಿ ಕೇಂದ್ರವಾಗಿ ಮಾರ್ಪಡುತ್ತಿದೆ. ರೈಲ್ವೆ, ಹೆದ್ದಾರಿಗಳು ಮತ್ತು ಜಲಮಾರ್ಗಗಳಲ್ಲಿ ಗಣನೀಯ ಅಭಿವೃದ್ಧಿ ಮಾಡಲಾಗಿದೆ. ಭಾರತವನ್ನು ವಿಕಾಸದ ಪಥದತ್ತ ಕೊಂಡೊಯ್ಯುವಲ್ಲಿ ಇವು ದೊಡ್ಡ ಕೊಡುಗೆ ನೀಡುತ್ತಿದೆ ಎಂದು ಪ್ರಧಾನಿ narendra modi ಹೇಳಿದರು. ಇಂದು ಭಾರತದ ಮೊದಲ ಜಲಜನಕ ಇಂಧನ ದೋಣಿಯನ್ನು ಪ್ರಾರಂಭಿಸಲಾಗಿದೆ. ಈ ದೋಣಿ ಶೀಘ್ರದಲ್ಲೇ ಕಾಶಿಯ ಗಂಗಾ ನದಿಯಲ್ಲೂ ಕಾರ್ಯನಿರ್ವಹಿಸಲಿದೆ. ಇದು ತಮಿಳುನಾಡಿನ ಜನರಿಂದ ಕಾಶಿಯ ಜನರಿಗೆ ಉತ್ತಮ ಕೊಡುಗೆಯಾಗಿದೆ ಎಂದು ಪ್ರಧಾನಿ ಹೇಳಿದರು.
आज उसका शिलान्यास हुआ है। इस एक प्रोजेक्ट में 7,000 करोड़ रुपए का इन्वेस्टमेंट होगा।
Since 2014, more than 45 projects
ಸಚಿವ Sarbananda Sonowal, outer harbour container terminal ನಿರ್ಮಾಣದಿಂದ ಬಂದರು ಕ್ಷೇತ್ರಕ್ಕೆ ಸಹಕಾರಿಯಾಗಿದೆ. ತಮಿಳುನಾಡಿನಲ್ಲಿ ಬಂದರು ಕ್ಷೇತ್ರದಲ್ಲಿ ಉದ್ಯೋಗಾವಕಾಶಕ್ಕೆ ಅನುಕೂಲವಾಗಿದೆ ಎಂದರು.
has been invested under various initiatives of the ministry, including Sagarmala. 98 projects worth over rupees 93,000 crores are being implemented in Tamil Nadu, out of which 50 projects worth of rupees 35,000 crores has already been completed. Our 37 Maritime Training Institute in Tamil Nadu Are nurturing next generation of seafarer.
இன்றைக்கு நம்மளுடைய தூத்துக்குடி விமான நிலையம் இன்றைக்கு ISRO கூட நம்மளுடைய
ಸಚಿವ ಎಲ್ ಮುರುಗನ್, ಮುತ್ತುನಗರಿ ಎಂದೇ ಹೆಸರಾಗಿರುವ ತೂತುಕುಡಿಗೆ 17,300 ಕೋಟಿ ರೂಪಾಯಿ ಯೋಜನೆಗಳ ಚಾಲನೆಯಿಂದ ತಮಿಳುನಾಡು ಅಭಿವೃದ್ಧಿಗೆ ಸಹಕಾರಿಯಾಗಿದೆ. ಪ್ರತಿ ಬಾರಿ ಪ್ರಧಾನಿ ತಮಿಳುನಾಡಿಗೆ ಭೇಟಿ ನೀಡಿದಾಗಲೂ ಹಲವು ದೊಡ್ಡ ಅಭಿವೃದ್ಧಿ ಯೋಜನೆಗಳ ಕೊಡುಗೆಯನ್ನು ನೀಡಿದ್ದಾರೆ. ಪ್ರಧಾನಿ narendra modi ಅವರ 2047ರ ವೇಳೆಗೆ ವಿಕಸಿತ ಭಾರತ ನಿರ್ಮಾಣದ ಸಂಕಲ್ಪಕ್ಕೆ ಪೂರಕವಾಗಿದೆ ಎಂದರು.
நம்மளுடைய தேசம் சுயசார்பு பாரதத்தின் கீழே நம்மளுடைய பிரதமர் திரு narendra modi அவர்களுடைய ஒரே எண்ணம், ஒரே லட்சியம், இந்த நாடு 2047ல உலக வல்லரசாக இருக்க வேண்டும், இந்த நாடு வளர்ச்சியடைந்த நாடாக இருக்க வேண்டும். அதை நோக்கி நம்முடைய பிரதமர் அவர்கள் லட்சியத்தோடு அடியெடுத்து வைத்திருக்கிறார்கள். அவர்களை இன்றைக்கு முத்து நகர் நம்முடைய தூத்துக்குடி நகருக்கு உங்கள் சார்பாக, நம்முடைய சார்பாக, தமிழக மக்கள் சார்பாக மீண்டும் ஒரு முறை வருக வருக என அன்போடு வரவேற்று விடைபெறுகிறேன்.
ಇದಕ್ಕೂ ಮುನ್ನ ದೇಶದ ಮೊದಲ ಗ್ರೀನ್ ಹೈಡ್ರೋಜನ್ ಹಬ್ ಬಂದರಿನ ಪ್ರದರ್ಶನಕ್ಕೆ ಪ್ರಧಾನಿ ಭೇಟಿ ನೀಡಿದರು. ಸಂಜೆ ಪ್ರಧಾನಿ ಮಹಾರಾಷ್ಟ್ರಕ್ಕೆ ಭೇಟಿ ನೀಡಲಿದ್ದು, ವಿಡಿಯೋ ಕಾನ್ಫರೆನ್ಸ್ ಮೂಲಕ ಪಿಎಂ ಕಿಸಾನ್ ಸಮ್ಮಾನ್ ನಿಧಿಯ 16ನೇ ಕಂತನ್ನು 9 ಕೋಟಿಗೂ ಹೆಚ್ಚಿನ ಫಲಾನುಭವಿ ರೈತರ ಖಾತೆಗಳಿಗೆ 21,000 ಕೋಟಿ ರೂಪಾಯಿ ನೇರ ವರ್ಗಾವಣೆ ಮಾಡಲಿದ್ದಾರೆ. ಆನಂತರ ಪ್ರಧಾನಿ ಅವರು ಮಹಾರಾಷ್ಟ್ರದಲ್ಲಿ ಹಲವು ಅಭಿವೃದ್ಧಿ ಯೋಜನೆಗಳಿಗೆ ಚಾಲನೆ ನೀಡಲಿದ್ದಾರೆ.
इसके अलावा।